ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಕಿಯವರೆಗೆ ಪ್ರಶಾಂತ್ ನಾಗನೂರ್ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ ನಮಸ್ಕಾರ ಎಲ್ಲ ಇವತ್ತೊಂದು ವಿಶೇಷವಾದ ಸುದ್ದಿಯನ್ನು ನಿಮಗೆ ಮುಟ್ಟಿಸ್ಬೇಕಂತ ಇವತ್ತು ಈ ವಿಡಿಯೋ ಮೂಲಕ ತಮ್ಮನ್ನು ಸಂಪರ್ಕಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಅಕ್ಟೋಬರಲ್ಲಿ ಜರುಗ್ತಾ ಇದೆ ಆ ಚುನಾವಣೆಯಲ್ಲಿ ಸಾಕಷ್ಟು ಕಡೆ ಅವಿರೋಧ ಆಗ್ತಾ ಇದೆ ಕೆಳ ಕಡೆ ಸ್ಪರ್ಧೆ ಆಗ್ತಾ ಇದೆ ಮತ್ತು ಇದು ಈಗ ಎಲ್ಲ ಹೇಳಿದಂತೆ ಇದು ಯಾವುದೇ ರಾಜಕೀಯ ಪಕ್ಷದ ಮೇಲೆ ಚುನಾವಣೆ ಆಗುವಂಥ ಚುನಾವಣೆ ಅಲ್ಲ ರೈತ ರೈತರಷ್ಟಿಯಿಂದ ಮತ್ತು ಜಿಲ್ಲೆ ರೈತರಷ್ಟಿಂದ ಚುನಾವಣೆ ಆಗ್ತಾ ಇದೆ ಕೆಲವು ಕಡೆ ವಿರೋಧ ಆಗ್ತಾ ಇದೆ ಕೆಲವು ಕಡೆ ಚುನಾವಣೆ ಆಗ್ತಾಯಿದೆ ಈಗಾಗಲೇ ಹೇಳಿದ್ದೀನಿ ಸೊ ಒಂದು ಮಹತ್ವದ ಬೆಳಗಿನಲ್ಲಿ ಖಾನಾಪುರದಿಂದ ಚಂದ್ರಾಜ್ ಹಟ್ಟಿ ಅವಳು ಸ್ಪರ್ಧೆ ಮಾಡಲಿಕ್ಕೆ ಕಳೆದ ನಾಲ್ಕೈದು ತಿಂಗಳಿಂದ ಪ್ರಯತ್ನ ಮಾಡಿದರು ಸಾಕಷ್ಟು ಪಿ ಕೆ ಪಿ ಎಸ್ ಸೊಸೈಟಿಗಳಿಗೆ ಅವರು ಸಂಪರ್ಕ ಮಾಡಿದ್ರು ಅದನ್ನು ಬೆಂಬಲ ಕೂಡ ಪಡಲಿಕ್ಕೆ ಯಶಸ್ವಿ ಆಗಿದ್ದರು ಅದೇ ಜಿಲ್ಲೆಯ ರಾಜಕಾರಣಿ ಮತ್ತು ರಾಜಕೀಯದ ದೃಷ್ಟಿಯಿಂದ ಅವರ ಸ್ಪರ್ಧೆಯನ್ನೇ ನಾವು ಹಿಂದಕ್ಕೆ ಇದ್ದೀವಿ ನಿನ್ನೆ ಅವ್ರ ಜೊತೆ ಸುದೀರ್ಘ ಚರ್ಚೆ ಮಾಡಿದ್ದೀವಿ ಚನ್ರಾಜ್ ಅವರು ನಾನು ಹೀಗಾಗಿ ಅವರ ಖಾನಾಪುರದಿಂದ ಇನ್ನು ಡಿ ಸಿ ಸಿ ಪಿ ಸ್ಪರ್ಧೆ ಮಾಡ್ತಾಯಿದ್ರು ಆ ಸ್ಪರ್ಧೆಯಿಂದ ಅವರು ಹಿಂದೆ ಮತ್ತು ಇದರ ಬಗ್ಗೆ ವಿವರವಾಗಿ ನಂತರ ಯಾಕೆ ಸರಿಲಿಕ್ಕೆ ಕಾರಣಗಳೇನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸಂಪೂರ್ಣವಾಗಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ ಎಲ್ಲರಿಗೂ ನಮಸ್ಕಾರ